ಎಲ್ಲರಿಗೂ ಜಯ ಜಿನೇಂದ್ರ. ನಾನು ನಿರಂಜನ್ ಜೈನ್ ಕುದ್ಯಾಡಿ. ಇದೀಗ ನಿಮ್ಮ ಮುಂದೆ ಒಂದು ಕವನ. ಕನ್ನಡ ನಾಡಿನ ಹಿರಿಮೆಯ ಹೇಳಲೆಂತು, ಸರ್ವಧರ್ಮಗಳ ಪ್ರೀತಿಯ ಗೂಡಿದು, ಸರ್ವಧರ್ಮಗಳ ಪ್ರೀತಿಯ ಗೂಡಿದು, ಸಂಗೀತ ಕಲೆಗಾರರ ನಲ್ಮೆಯ ನಾಡಿದು, ಜಾನಪದ ಸಂಸ್ಕೃತಿಯ ನೆಲೆಯ ನಾಡಿದು, ಜಾನಪದ ಸಂಸ್ಕೃತಿಯ ನೆಲೆಯ ನಾಡಿದು, ರಾಷ್ಟ್ರಕೂಟರು ಮೆರೆದಾಡಿದ ನಾಡಿದು, ಹೊಯ್ಸಳ ಸಾಮ್ರಾಜ್ಯದ ಆಡಂಬೋಲವಿದು, ಹೊಯ್ಸಳ ಸಾಮ್ರಾಜ್ಯದ ಆಡಂಬೋಲವಿದು, ಕೃಷ್ಣ ದೇವರಾಯನ ಕರ್ಮಭೂಮಿಯಿದು, ಕೃಷ್ಣ ದೇವರಾಯನ ಕರ್ಮಭೂಮಿಯಿದು, ಚಿನ್ನದ ರನ್ನದ ಭಾಷಾ ಸೊಗಡಿನ ಭವ್ಯ ನಾಡಿದು, ಚಿನ್ನದ ರನ್ನದ ಭಾಷಾ ಸೊಗಡಿನ ಭವ್ಯ ನಾಡಿದು, ಪಂಪ ರನ್ನ ಪೊನ್ನ ಜನ್ನರ ಮಹಾಕೂಟವಿದು, ಪಂಪ ರನ್ನ ಪೊನ್ನ ಜನ್ನರ ಮಹಾಕೂಟವಿದು, ಕುಮಾರವ್ಯಾಸ ರತ್ನಾಕರ ಕವಿಯ ಮನೆಯಿದು, ಕುಮಾರವ್ಯಾಸ ರತ್ನಾಕರ ಕವಿಯ ಮನೆಯಿದು, ಕುವೆಂಪು ಕಾರಂತ ಬೇಂದ್ರೆಯ ತವರಿದು, ಕುವೆಂಪು ಕಾರಂತ ಬೇಂದ್ರೆಯ ತವರಿದು, ಕವಿ ಪುಂಗವರ ಸಾಹಿತ್ಯ ಕೃಷಿಯ ಭೂಮಿಯಿದು, ಕವಿ ಪುಂಗವರ ಸಾಹಿತ್ಯ ಕೃಷಿಯ ಭೂಮಿಯಿದು, ಬಸದಿ ದೇಗುಲಗಳ ಭಕ್ತಿ ಕೇಂದ್ರವಿದು, ಬಸದಿ ದೇಗುಲಗಳ ಭಕ್ತಿ ಕೇಂದ್ರವಿದು, ಗೋಮಟನ ಶಿಲ್ಪ ವೈಭವದ ಕೋಟೆ ಇದು, ಗೋಮಟನ ಶಿಲ್ಪ ವೈಭವದ ಕೋಟೆ ಇದು, ಮಸೀದಿ ಚರ್ಚುಗಳ ಪ್ರಾರ್ಥನಾ ಶಾಲೆ ಇದು, ಮಸೀದಿ ಚರ್ಚುಗಳ ಪ್ರಾರ್ಥನಾ ಶಾಲೆ ಇದು, ಸರ್ವರ ಶ್ರದ್ಧಾಭಕ್ತಿ ಕೇಂದ್ರಗಳ ಸಾಮ್ರಾಜ್ಯವಿದು, ಸರ್ವರ ಶ್ರದ್ಧಾಭಕ್ತಿಗಳ ಸಾಮ್ರಾಜ್ಯವಿದು. ವಂದನೆಗಳು.